ಇದು ಒಂದು ತಾಂತ್ರಿಕತೆ ನೋಡಿ, ಇದು ವಿದೇಶಿ ತಾಂತ್ರಿಕತೆ.
ಹಾಂ ಸರ್.
ಗಿಡಕ್ಕೆ ಸಪೋರ್ಟ್ ಕೊಡ್ಲಿಕ್ಕೆ ಅತಿ ಕಡಿಮೆ ಖರ್ಚಲ್ಲಿ.
ಹಾಂ ಸರ್.
ಯಾಕೆಂದ್ರೆ ನಾವು ಪ್ರತಿ ಗಿಡಕ್ಕೂ ಒಂದೊಂದು ಗೂಟ ಹೊಡೆದು ನೆಟ್ಟು ಸಮಸ್ಯೆ, ಲೇಬರ್ ಗೂಟಗಳ ತರ ಖರ್ಚಾಗ್ತದೆ.
ಭಾಳ ಕಷ್ಟ ಆಗ್ತದೆ. ಹೌದು ಸರ್.
ಇದೊಂದು 10 ಅಡಿಗೆ ಒಂದು ಗೂಟ ಕಟ್ಟಿ ಇದನ್ನ ಒಂದು ಈ ಸುತ್ತಿ ಹಗ್ಗವನ್ನು ಸುತ್ತಿ ಈ ಗಿಡಕ್ಕೆ ಸಪೋರ್ಟ್ ಕೊಡುವಂತ ಒಂದು ತಾಂತ್ರಿಕತೆ. ಇದು ವಿದೇಶದಲ್ಲಿ ಹೆಚ್ಚು ಮಾಡ್ತಾರೆ, ಅದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದೆ.
ಹಾಂ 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 ಸರ್.
ಇಲ್ಲಿ ಒಂದು ವಿಶಿಷ್ಟ ಒಂದು ತಾಂತ್ರಿಕತೆಯನ್ನು ಬಳಸಿದ್ದೀನಿ.
ಹೌದು ಸರ್, ಇದು ಒಂದು ನೆಟ್ ವಿಶೇಷವಾಗಿ ಕಾಣ್ತಾ ಇದೆ.
ಹೌದು, ಇದು ನೆಟ್ ಬಂದು ತುಂಬಾ ಕಡಿಮೆ ಬೆಲೆ. ತುಂಬಾ ರೈತರುಗಳಿಗೆ ನಾನು ನಂಬರ್ಗಳು ಕೊಟ್ಟಿದ್ದೀನಿ, ಅವರೆಲ್ಲ ಕೊಂಡ್ಕೊಂಡಿದ್ದಾರೆ.
ಹಾಂ ಹಾಂ
ಈ ನೆಟ್ ಬಂದು ಒಂದು 1200 ರೂಪಾಯಿಗೆ 330 ಅಡಿ ಸಿಗುತ್ತೆ.
330 ಅಡಿ.
1000 ರೂಪಾಯಿ, 1200 ರೂಪಾಯಿಗೆ.
ಹಾಂ ಹಾಂ ಹಾಂ
ಅದು 6 ಅಡಿ, 8 ಅಡಿ, 10 ಅಡಿ ಈ ಮೂರು ಇದರಲ್ಲಿ ಸಿಗುತ್ತೆ.
ಹಾಂ ಹಾಂ ಹಾಂ
ನಮ್ಗೆ ಎಷ್ಟು ಬೇಗ ಬೇರೆ ತಗೊಳ್ಬೋದು.
ಹಾಂ ಹಾಂ
ಮತ್ತೆ ಇದೊಂದು ವೈರ್ ನೋಡಿ, ಇದು ಈ ವೈರ್ ನಾವು ಕಬ್ಬಿಣದ ವೈರ್ ತಗೊಂಡ್ರೆ ಕೆಜಿಗೆ 250 ರೂಪಾಯಿ ಬರುತ್ತೆ.
ಹೌದು ಸರ್.
250 ರೂಪಾಯಿ ಜಾಸ್ತಿ ಅಂದ್ರೆ ಒಂದು 20 ಅಡಿ, 25 ಅಡಿ ಬರುತ್ತೆ.
ಈ ಕಪ್ಪು ವೈರ್ ಸರ್.
ಕಪ್ಪು ವೈರು ಇದು, ಅಗ್ರಿ ವೈರು ಅಂತೇಳಿ 1100 ರೂಪಾಯಿ, 1200 ರೂಪಾಯಿಗೆ 1800 ಅಡಿ ಸಿಗುತ್ತೆ.
ಹಾಂ ಹಾಂ ತುಂಬ ರಫ್ ಆಗಿದೆ ಸರ್ ಹಂಗೆ.
ತುಂಬಾ ರಫ್ ಅಂದ್ರೆ ನೀವು ಕೈಯಲ್ಲೆಲ್ಲ ಮುರಿಯಕ್ಕಾಗಲ್ಲ, ಇದ್ರಲ್ಲಿ ಜೋತಾಡ್ಬೋದು. ಈಗ ಕಂಬ ಎಲ್ಲ ಗಟ್ಟಿ ಸಪೋರ್ಟ್ ಹಾಕಿದ್ರೆ ಇದರಲ್ಲಿ ಜೋತಾಡ್ಬೋದು.
ಹಾಂ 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 ಹಾಂ
ಮತ್ತೆ ಈ ನಿಮಗೆ ಇದು ತುಂಬಾ ಸಿಂಪಲ್ ಆಗಿ ಮಾಡ್ಬೋದು.
ಹೌದು ಸರ್.
ಯಾವುದು ಬಳ್ಳಿ ಬೆಳೆಗಳನ್ನ ಬೆಳೆಯೋದಕ್ಕೆ ತುಂಬಾ ಸಿಂಪಲ್, ಖರ್ಚು ಕಡಿಮೆಯಲ್ಲಿ.
ಕಡಿಮೆ ಖರ್ಚಿನಲ್ಲಿ.
ಈಗ 1 ಲಕ್ಷ ರೂಪಾಯಿ ಖರ್ಚಾಗುವಂತ ಜಾಗದಲ್ಲಿ ನೀವು ಕಣ್ಣಾರೆ ಎಲ್ಲಿ ನೋಡ್ತಾ ಇದ್ದೀರಾ, ನಾವು ಬರೀ 35,000 ರೂಪಾಯಿ ಖರ್ಚು ಮಾಡಿರ್ಬೋದು ಅಷ್ಟೇ. ಇದು ಎಲ್ಲಿಗೆ.
ಹಾಂ ಹಾಂ ಹಾಂ
ಮತ್ತೆ ಇದೆಲ್ಲ ಉಳ್ಕೊಳ್ಳುವಂತ ವಸ್ತುಗಳು.
ಹೌದು ಸರ್.
ಯಾವುದು ನಿಮಗೆ 7 ವರ್ಷ, 8 ವರ್ಷ ತಿರುಗಿ ನಾವು ಬೇರೆ ಏನಾದ್ರೂ ಕ್ರಾಪ್ಗಳು ಹಾಕೊಳ್ಬೋದು.
ಹಾಳಾಗೋದಿಲ್ಲ.
ಕಂಬ ಏನಾದ್ರೂ ಹಾಳಾಯ್ತು, ಒಳಗಡೆಯಿಂದ ಗೆದ್ಲು ಹಿಡ್ಕೊಳ್ತು ಅಥವಾ ಕಟ್ಟಾಯ್ತು, ಆಗ ಕಂಬನ ಕಟ್ ಮಾಡಿ ಕಂಬ ಚೇಂಜ್ ಮಾಡಿ ಅಥವಾ ಕೆಳಗಡೆ ಮಾಡ್ಕೊಳ್ಳಿ ಕಂಬನ.
ಹ್ಞೂ ಕಂಬ ಅಷ್ಟೇ ಚೇಂಜ್ ಮಾಡ್ಕೋಬೇಕು. ಹೌದು ಸರ್.
ಯಾಕಂದ್ರೆ ಇದು ಬರೋದ 5 ಅಡಿ ಅಲ್ವಾ, ನಾವು ಹಾಕೊಂಡಿರೋದು 8 ಅಡಿಗೆ.
ಹಾಂ ಹಾಂ
8 ಅಡಿ ಅಂದ್ರೆ 2 ಅಡಿ ಕೆಳಗಡೆ ಹೋದ್ರು ಪುನಃ ನಮಗೆ 5 ಅಡಿ ಪಡವಲಕಾಯಿ ಬೆಳ್ಕೋಬಹುದು.
ನಡೀತದೆ. ಹ್ಞೂ
ಬೆಳೆಯೋದಿದ್ರೆ ನೀವು ಹಾಗಲ ಬೇರೆ ಏನಾದ್ರೂ ಬೆಳ್ಕೋಬಹುದು.
ಹೌದು ಸರ್.
ಹಾಗಲ, ಹೀರೆ, ಸೋರೆ ಏನ್ ಬೇಕಾದ್ರೂ ಇದ್ರಲ್ಲಿ ಬೆಳ್ಕೋಬಹುದು.
ಎಲ್ಲನೂ ಮಾಡ್ಕೋಬೋದು.
ಮುಂದಿನ ಇದಕ್ಕೂ ನೀವು ಬೆಳ್ಕೋಬಹುದು. ಅಂದ್ರೆ ಒಂದು ಕಂಬ ನೀವು ತಂದ್ರೆ ಹೆಚ್ಚು ಕಡಿಮೆ ನನಗೆ ಅನಿಸ್ತದೆ 1.5 ವರ್ಷ ಗಂಟ ನೀವು ಅದನ್ನ ಬಳಸ್ಕೋಬಹುದು,
ಅಷ್ಟರೊಳಗೆ 5-6 ಕ್ರಾಪ್ನ ಆಗ್ಬೋದು.
ಹಾಕೋಬಹುದು.
ಹ್ಞೂ
ಯಾಕಂದ್ರೆ ಒಂದು ಮಳೆಗಾಲ ನೀವು ಮುಗಿದ್ಕೊಂಡ್ರೆ ಮತ್ತೆ ಅಷ್ಟು ತಲೆನೋವು ಬರಲ್ಲ.
ಹ್ಞೂ
ಡ್ರಿಪ್ ಮಾಡ್ಕೊಂಡ್ರೆ ಕಂಬ ನಿಮ್ಗೆ ಹೆಚ್ಚು ಕಡಿಮೆ ಒಂದು 2 ವರ್ಷ ಬಳಕೆ ಬರುತ್ತೆ ಮಳೆಗಾಲ ಬಿಟ್ಟ ಮೇಲೆ.
ಬಾಳಿಕೆ ಬರ್ತದೆ. ಹೌದು ಸರ್.
ಮಳೆಗಾಲದಲ್ಲಿ ಎಲ್ಲ ಕಡೆ ನೀರು ಹರಿಯೋದ್ರಿಂದ ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ.
ಹ್ಞೂ
ಇದನ್ನ ಇದುವರೆಗೂ ನಮಗೆ ಆ ತರ ಕಂಬದ ಸಮಸ್ಯೆ ಆಗಿಲ್ಲ. ನೆಟ್ ಒಂದು 5 ತಿಂಗಳಾಗಿದೆ, ಇದುವರೆಗೆ ಯಾವ ಕಂಬದ ಸಮಸ್ಯೆ ಆಗ್ಲಿಲ್ಲ.
ಸರ್, ತುಂಬ ಚೆನ್ನಾಗಿ ಮಾಡಿದ್ರಿ ಸರ್. ಭಾಳ ಜನ ರೈತರಿಗೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗ್ತದೆ ಸರ್ ಇದ್ರ ಈ ಸ್ಟ್ರಕ್ಚರ್ಲಿಂದ.